ಆಕ್ತೆ 20 ಹಾ ಏನು ಜೋಡಿ ಭಗವಂತ ಬರುವಾಗ ಹೇಳಿ ಕಳ್ಸಿರ್ತಾನ ಏನಂತ ಹೆಣ್ಣಿಗೆ ಒಂದು ಗಂಡ ಇದ್ದಾ ಇರೋದು ಪೆಕ್ಸ್ ಅಂತ ಹೌದು ಹೆಟ್ಟು ದಿನ ಆಲ್ ಓವರ್ ಕರ್ನಾಟಕದಾಗ ಜೋಡಿ ಹುಡುಕಿದ್ರು ಅಂತ ಸಿಕ್ಕಿತಾ ನೋಡಿ ಏನಂ ಪರ್ಫೆಕ್ಟ್ ಜೋಡಿ ಆ ಕಿಂಟಲ್ ಬರ್ತಿ ಆ ಬರ್ತಿ

ಎಟ್ಟ ಪರ್ಕ್ ಐತ್ ನೋಡ್ರಿ ಕನ್ನಡದ ಸುಮ್ಮ ಇದು ಚುಮ್ಮ ಕಾಕ ನೀ ಸುಮ್ಮ ಏಕ್ ಚುಮ್ ಜಾಚಿಗೆ ಕಾಕಲಾರ ನೀ ಸುಮ್ಮ ಬಾಯ್ಲಿ ಪಲ್ಲಿ ಕುಂದ್ರ ಬಾಯ್ಲಿ ಈಗ ಇವತ್ತು ಇಬ್ಬರದ್ದು ಶೀರೀಕರಣ ಮಾಡಿಬಿಡ್ತೀರಿ ಆಗೋಲ್ ಬಿಡು ಪಾಪ ಅಲ್ಲಿ ನೋಡಲ್ ಕಾಕ ಹಾ ಇದನ್ನ ನೋಡಿ ನೀಗ ಅಣ್ಣ ನೋ ಎಲ್ಲದು ನೋಡ್ಬೇಕ ಏ ಜೀವನದಾಗ ಈಗ ನೀನು ನಮ್ಮ ಪಾಂಡು ಕಾಕ ಮದುವೆ ಆಗಿರಿ ಯಾವಾಗ ಅನ್ಕೊಂತೀನಿ ಹಾ ಅನ್ಕೋ ಹಾ ಈಶ್ವರ್ ಸರ್ ನಿಮ್ಮ ಮದ್ವೆಗೆ ಆರ್ಕೇಸ್ ಮಾಡ್ರಿ ಅನ್ಕೋ ಈಶ್ವರ್ ಸರ್ ಬರ್ರಿ ನೀವು ಹಾ ಇಬ್ರು ಹಾ ಸೊಪ್ ಸರಿ ಅಣ್ಣ ನೀವು ಸ್ವಲ್ಪ ಕುಂದ್ರಿ ಹೇಳ್ತೀನಿ ಅವೆ ಎಲ್ಲೇ ಸರಿ ನೀಲ್ ಕೆಳಗೆ ಕುಂದ್ರಿ ಇಲ್ಲಿ ಮುಂದೆ ಬನ್ರಿ ನೀವು ಹಾ ಕುರ್ಚಿ ಹಾಕ್ರಿ ಯಾವ ಕುರ್ಚಿ ಕೊಡಿರಿ ಎರಡು ಅವ ಇವು ಅಲ್ಲ ಇವು ಅಲ್ಲ ಅವ ಕೊಡ್ರಿ ಅವ ಎರಡು ಕುರ್ಚಿ ಕೊಡ್ರಿ ಏ ಮಾಲಿ ತಗೊಂಬರ್ರಿ ಅಣ್ಣ ಒಂದ್ಯಾಡಿದ್ರ ಈಗ ಲಗ್ನ ಆಯಾರ ಹಿಡ್ಕೊಂಡ ಅಣ್ಣ ಹಾ ಏನ ಕೊಳಗ್ ಹಾಕೋದ ಕೈಗೆ ಹಾಕೋದ ಎಲ್ಲಿ ಹಾಕ್ಬೇಕು ಅನ್ಬೋದು ಏ ಆಯ್ರ ಖಾಲಿ ಒಳ ಕೊಯ್ಯ ಹಾಕೊಂತೀವಿ ಬರ್ರಿ ಆಯ್ರ ಹಾಕೋರ್ ಬಂದಿಲ್ ತಡಿ ಇನ್ನ ಫೋನ್ ಪೇ ಮಾಡ್ತಾರ ಈಗ ನಿಂದು ನೋಡ್ರಿ ಅನ್ಕೋಬೇಕೆಲ್ಲ ಯಾವ ನೀವು ಯಾವ್ದು ರಿಯಲ್ ಅಲ್ಲ ಬರೀ ರೀಲ್ ಅಷ್ಟೇ ಏನಂತ ನಿಂದು ಮದುವೆ ಆಗೈತಿ ಆಗೈತಿ ಪಾಂಡೋಪ್ ಕಾಕನ್ ಜೊತೆ ಮದುವೆ ಆಗೈತಿ ಆಗೈತಿ ಈಗ ನೀ ಬಸರದೆ ಅಂದ್ರ ಸೀರೆ ಕಾರಣ ಐತಿ ಅಂತ ಅನ್ಕೋ

ನೀ ಹಾಕೇ ಬಿಡ್ತೀನಿ ತರ ತರ ತಡಿಸ ರೆಡಿ ಅದನ ಅವ ಕಾಕ ಏನು ಮಾಡ್ತಾನೆ ಗೊತ್ತೇನ್ ರೀ ಬಿಟ್ರಿ ಬಿಡ್ರಿ ಓ ಕಾಕ ಕಣ್ಣಾಗ ಕಣ್ಣಿಟ್ಟು ಲವ್ ಮಾಡ್ಕೋತ ಆ ಮಾಲೆ ಹಾಕು ಹಾಕ ವಿಚಾರ ಮಾಡ್ದೆನ ತಡಿ ಹೊಲಗಿನಾಗ ಹಾಲು ಈಗ ನೀ ಹಾಕ ಈಗ ನೀ ಬಸರದಿ ಏ ನಮ್ಮ ಕಾಕ ತೋಗಾಲ ಹೋಗುತನೇ ಇಲ್ಲೇ ಬಿಟ್ಟು ಹೋಗೋದನ ಏನ ಏನೋ ಏನದ ಏನದು ಚುಮ್ಮದೆ ನೀವ್ ನೀ ಕೊಡ್ತೀರ ಬರೀ ಮಂದಿ ಆಸ್ತಿಗೆ ಆಸೆ ಬಿಡ್ತಿರಲ್ಲ ಚೆವಾ ಅಲ್ಲ ಅಂಗಲ್ಲ ನಮಸ್ತೆ ಇಲ್ಲ ಅದರ ಮಂದಿದು ಮೈಲ್ಯ ಓ ಮೈಲ್ಯನ ಬಡ ನಾನಿ ಬಂದಾಳೆ ನೋಡು ಬಡ್ದಿಗೆ ಇಡಾಳ ನಾನಿ ಬಂದಿಲ್ಲ ಅಲ್ಲ ಬಂದಾಳಲ್ಲ ಆಕೆ ನಮ್ಮ ಚಿಗೋಗು ಬಹಳ ಖುಷಿ ವಿಚಾರ ಯಾಕಂತ ಕೇಳ್ರಿ ಖುಷಿ ಭಾಳ ನಮ್ಮ ನಮ್ಮ ಚಿಕಾವ್ ತಡಿ ಏಯ್ಯಮ್ಮ ಡೋಕ್ರಲ್ಲಾರ ಹಸ್ರಂಬರಿಚಿ ಅಯ್ಯಮ್ಮ ಮಾರ್ಯವಾಳ ಚಿ ಅಯ್ಯ ಹಂಗಂದ್ರೆ ಆ ಏನೂ ಇಲ್ಲ ನಿಮ್ಮ ಕಾ ನಿಮ್ಮ ಚಿಗಾವ್ ಹೇಳಿದ್ಯಾ ನಾ ಇರಲ್ಲ ಸುಮ್ಮ ನೇಮಿಗೆ ಹೇಳ್ತ್ಯಾ ಚಿಕಾವ್ ನೀ ಊರ್ಗ್ ಹೋದಾಗ ಆಟ ಇರ್ತಾಳ ಆಳಾಕಿ ಹಾಂ ಈಗ ನೀ ಬಸರದಿ ನಾ ನಾ ಬಸರ ಯಾರಿಗೆ ಸುಮ್ನ ಸುಮ್ನ ಹೇಳಿ ಹೆಸ್ರು ಆ ಪಾಂಡು ನಾ ಪಾಂಡುವಗ ನೀ ಬಸರದಿ ಪಾಂಡು ಮಾಮಗ ಹಾ ಹಾ ಈಗ ನೀ ಬಸರದಿ ಮಾಮಿ ಅಲ್ಲ ಅಯ್ಯೋ ಕ ಅಂತ ತಿಳಕತ್ತನ್ ಅಜ್ಜ ಅವೇ ಏಯ್ ಈ ಸಿರಿ ಕರ್ನಿ ಯಾರ್ದೈತಿ ಏಯ್ಯ ಹೆಸ್ರು ಚಯ ಮಾರಿ ವಾಳ ಚೈಯ ಮಾರ್ಯವಾಳ ಚಯ್ಯ ಎಲ್ಲ ಮುಗದಿಂದ ಓಡಾಡಿಸಿ ಚಯ್ಯ ನಿನ್ನ ಚೈಯೋದೇನ ನಿನ್ನ ಕೈಯ ತಾರ ಅವ್ರು ಮೊದಲ ಮೊದಲ ಗೇಟ್ ಹಾಕಿ ಬಂದ್ ಮಾಡ್ಯಾರ

ಕಾಕಾ ಒಂದ ಒಂದ ಎಲ್ಲರೂ ಮಾಲಿ ಹಾಕೋಕೆ ಕ್ಯಾಕೆ ಹೊಡ್ರ ಕಾಕಾ ನೆನ್ಸಿದ ಏನು ಶ್ರೀ ಶೇವಾಲಾಲ್ ಮಹಾರಾಜ್ ಕಿ ಜೈ ಅಂದ ಅಂದ್ರ ಯಾಕಂದ ರೋಡ್ನಾಗಡ್ಡ ಅವ್ರಿ ಮನೆ ಮುಂದಿನ ಅಪಿ ಅನ್ನ ಅಂದ್ಬಿಡ್ತೀವಿ ಯಾರಿಗೆ ನಮಗ್ ಹೇಳೋ ಬರ್ವಾಗ ಹೇಳಬನ್ ಈಗ ನೀ ಬಸ್ ಹೇಳ್ಬೇಕಲ್ಲ ಅಧ್ಯ

ಅಂದ್ರೆ ನಾ ಎಷ್ಟನೇ ಹಂಗಲ್ಲ ನನಗ ಕನ್ಫ್ಯೂಸ್ ಬ್ಯೂಸ ಹಂಗಲ್ಲ ನಿನ್ನೆ ಯಾವಾಗ ಹಡ್ದಾಳಂತ ಬ್ಯಾಸ್ಗೆ ಬೀಸಲ್ಲ ರೀ ನೀರಡಿ ಕೈಯಾಗೆ ಹೋಳಿ ದಾಂಡಿಗೆ ಹೋಗಿದಳ ಅದ್ಕ ಉಂಡಿ ನೆನಪು ಆಗ್ತಿ ಅದಕ್ಕೆ ಬರೇ ಉಂಡೆ ಅಂತಾಳ ಪಂಚ್ ಮ್ಯಾಗ ಹಡ್ದಾಳ ಅನ್ನ ಹೇಳು ಅವಿ ಓ ಈಗ ನೀ ಬಸರದಿ ನಾ ಬಸರ ಯಾರಿಗೆ

ಕಾಕನೊಂದು ಗುಡಿ ಕಟ್ಟಿ ಕುಂದ್ರಿಸ್ತೀವ ಚಿಗವ ನಾನು ಇದ್ರ ಬಂದ್ರೆ ನಿಂತ ಚಯ್ಯ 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 ನಾ ಹೋಗ್ಬಿಡ್ತೀನಿ ನೋಡಿ ನೀ ಎಲ್ಲಿ ಹೋಗಿ ಅವಸರ ಮಾಡಿ ಹೋಗಂಗಿಲ್ಲ ಎಲ್ಲಿ ಹೋದ್ರೆ ಚಯ್ಯ ಈಗ ನೀ ಬಸರ ನಾ ಸೋಬನ ಪದ ಹಾಡ್ಬೇಕು ಹಾಡ್ಬೇಕು ಅಣ್ಣ ಸೋ ಅಂತಿರಿಲ್ಲವಾ ಚಿಗವರ ನಮ್ ನಮ್ ಹೆಣ್ಮಕ್ಳು ಅಂತಾರ ನಿಮ್ ಹುಡುಗರು ಅನ್ಬೇಕು ಎಲ್ಲ ಅದರ ಕಡೆ ಮಂದಿ ಸೋ ಅನ್ರಿ ದಯವಿಟ್ಟು ನಿಮ್ಮ ನಿಮ್ಮ ಹುಡುಗರು ಅನ್ಬೇಕು ನಮ್ ಹುಡುಗರು ಸೋ ಅನ್ನೋಲ್ಲ ಸೋ ಅನ್ನಿಸ್ತಾರ ಅವ್ರು ಅಲ್ಲೇ ಅಲ್ಲೇ ಸರಿ ನೀವ್ ಸೋ ಅಣ್ರಿ ನೆಲ್ವಿ ಮ್ಯಾಗಿ ನಮ್ಮರ ಬಿಟ್ರಿ ನೀವೇನಿಲ್ಲ ಡೆಲಿವರಿ ಮಾಡ್ತೀರಪ್ಪ ಕೆಳಗ ಬಿದ್ದಾರ ಕೆಸರ ನಮ್ಮ ಪಾಂಡಪ್ ಕಾಕನ್ ಹಿಂತಿ ಪಲ್ವಿ ಆಗ್ಯಾಡ್ರಿ ಬಸರ ನೋಡ್ರಿ ಎಷ್ಟ ಚಂದ ಸೋತಾರ ಅವ್ರಿ ಅವಿ ಗಿಡ ಮುಪ್ಪಾಗಿರ್ಬಹುದು ಹುಳಿ ಮುಪ್ಪಾಗಿಲ್ಲ ಇದು ಹಳೆ ಕಾಲದ್ದು ಎಚ್ ಎಂ ಟಿ ಇಂಜಿನ್ ಇದೆ ಚಲೋತಂದ್ರೆ ನಿಮ್ ನ ಬಟ್ಟ ಬಂದ ನಂತರ ನೀನ್ ಚಲೋ ಅಂದ್ರೆ ಚಿಂಗ

ನಾ ಇಲ್ಲಿ ಹಾಡು ಹಾಡೋದು ಯಾರ ಕಡೆ ಯೂಸ್ ಕೆಸರ ನಮ್ಮ ಪಾಂಡಪ್ ಹಿಂತಿ ಹಿಂತಿಪ್ಪಲ್ವಿ ಯಾಕ್ಯಾಡ್ರಿ ಬಸರ ನೋಡ ಹ ಇವ್ರನ್ನ ಒನ್ ಸರಿಸಲೊಂದ್ ಗುಡ್ ಕಳ್ಸ ಗಿಡದ ಮ್ಯಾಗಿನ ಹಣ್ಣ ಬೇಸೋ ಅನ್ರಿ ಬೇವ ಕೆಳಗ ಬಿದ್ದ ರಮಣ್ಣ ಪಾಂಡು ಕಾಕನ್ ಹೆಂತಿ ಪಲ್ವಿ ಹಡಿತಾಳ್ರಿ ಹೆಣ್ಣ ಮತ್ತ ಊಟ ಊಟ ಮುಗಿದ ಮೇಲೆ ನಾಳೆ ಆಯರ ಮತ್ ಹಾಕ್ರಿ ಎದಕ್ ಹಾಕ್ಬೇಕು ಸ್ಕ್ಯಾನರ್ ಐತಿ ನಮ್ಮನ್ ಕೇಳಿ ಮದ್ವಿ ಹೋಗಿರ ನಮ್ಮನ್ ಕೇಳಿ ಕಟ್ಟಿ ಕಟ್ಟ್ರಿ ಹಂಗಲ್ಲ ಸುಳ್ಳ ಬಸರದಿ ಸುಳ್ಳ ಮದುವೆ ಗೆತಿ ಇದು ಸುಳ್ಳ ಸುಳ್ಳ ಆಯಾರ ತಲೆ ಕೆಡ್ಸ್ಕೊಂಡ್ ಆದ್ರೆ ನೋಡವಿ ಮದ್ವೆ ಅಂದ್ರೆ ಖರೆ ಆಗೈತಿ ಇಟ್ಟ ಮಂದಿ ಸಾಕ್ಷರ ಮುತ್ತೈದಿರದ ಬಾಲ್ ಮುತ್ತೈದಾರ ನಮ್ ಹುಲಿಗುಳ್ದವ್ ಅದ ಕಾಕಾಗ ಹಿಂಗ ಮಾಲಿ ಬಾದ್ಲಾಗ್ಯಾವ್ ತಾಳಿ ಕಟ್ಟಿದ್ರ ಅಟ್ಟ ಮದುವೆ ಅನ್ಕೋಬೇನಿ ಮನಸ್ಸು ಬದ್ಲಾದ್ರ ಮದ್ವೆ ಆದಂಗ ಈ ಸದ್ದ ನೀನ್ ಕಾರ್ ಹತ್ತಂಗಿಲ್ಲ ಊರ್ ಈಗ ಏನಾರ ಕಾಕನ್ ಕೂಡ ಮನಿಗ್ ಹೋಗ್ಲಿಲ್ಲ ಅಂದ್ರಿ ನಾವೆಲ್ಲರೂ ಸೇರಿ ಚಯ್ಯ

ವಾಲೆ ಹೋಗ ನಾಚ ವಾಲೆ ಅಂದ್ರೆ ಸಂಜೋ ಸರ್ ಬರ್ತಾರ ನೋ ಇಲ್ಲ ಇಲ್ಲ ಹೇಳ್ತೀನಿ ಹೇಳ ಮuttu ಅವ ಯಾಕೋ ಅಣ್ಣ ಅವನ ಅಭಿಮಾನ ಇರಬೇಕು ಅವ ಹೊಳಿಯ ದಂಡಿ ಮೇಲೆ బంగಾರದ ಓಡಲಿ ಹುಡಿ ಏಯ್ ನಾಳೆ ಕೇಳನಿ ನಮಗೆ ಮೊದಲ आराम आराम ಹೇಳು आराम ಬೇಸ್ आराम سے ಬೇಸ್ ಹ ಹೊಳಿಯ ದಂಡಿ ಮೇಲೆ బంగಾರದ ಓಡಲಿ ಹುಡಿ ಬೆಳ್ಳಿ ಹಂಚು ಕಲ್ಲಿ ಇದಲ್ಲ ನಾ ಬೆಳ್ಳಿ ಹಂಚಿಟ್ಟು ಆ ಬಂಗಾರದ ರೇಟ್ ಒಲಿ ಉಡೋಂಗಿದ್ರು ಒಂದ್ ಲಕ್ಷ ಇಪ್ಪ ಸಾರಿ ಆಕಕ್ಕಿತ್ತ ಬೆಳ್ಳಿ ಹಂಚಿಟ್ಟು ಉದನ ಕಡ್ಡಿ ಉರಿ ಹಚ್ಚಿ ಆ ಊದಿನ ಕಡ್ಡಿಲೆ ಉದನಕಡ್ಡಿ ಉರಿ ಎಂಟ ಪಡ್ತೀನಿ ಹೋಳ್ಗಿ ಕಲಸಾಕ್ರಿ ಸಾರು ದ್ರಾಕ್ಷಿ ಪಲ್ಲೆ ಊಟಕ್ಕ ಬಾ ಅಂದ್ರ ಗದಗಿನ್ ನಾಟಕ ಹೆಸರ್ಯಾಳ ಹೆಸರ ಪಾಂಡು ಮಾಮ್ ಊಟಕ್ಕ ಬಾ ಅಂದ್ರ ಗದಗಿನ್ ಪಾಂಡು ಪಾಂಡಮಮ್ಮ ಆಯ್ ಕಾಕಾ ನೀ ಹೇಳ್ಕಾ ಕೊಡು ಮೈ ಕೊಡು ನೋಡು ನಮ್ಮ ಕಾಕಾ ಹೆಂಗ ಹೇಳ್ತನ ಕಡದಲ್ ಬಡದಲ್ ಹೌದು ಹುಲಿಯಾ ಚಿಗವ್ವ ಮದ್ವೆಗಾರ ಹೇಳ್ಯಾನ ಇಲ್ಲ ಕಾಕಾ ಈಗ ಮಾತ್ರ ಮನಗಂದು ಹೇಳ್ತಾನೆ ಚಿಗವ್ ಕೊಟ್ಬೇನ್ ಐತಿ ಎಲ್ಲಾರು ಕೇಳಿರಿಪ್ಪ ಎಲ್ಲಾರು ಕೇಳ್ರಿ ಎಲ್ಲಾರು ಕೇಳಿರಿ ಕಾಕ ಲಗ್ನ ಸಿರಿ ಕಾರು ಐತಿ ಊರಿಗೆ ಡಂಗ್ರ ಅವರದಾಗ ಆತು ಬಿಡು ಹಗ್ಗದಲ್ಲೇ ಹೊಡೆದ್ರೆ ಮಗ್ಗಲ್ ಬರ್ತಾಳೆ ಪಲ್ವಿ ಮಗ್ಗಲ್ ಬಂದ ಹಿಂಗೆ ಕಾಕಾ ಹಗ್ಗದಲೆ ಬಡದು ಮಗ್ಗಲ್ ಬಂದ ಕಾತಲಾಗೇತು ಕಾಕ ಹೋಗಿ ಥ್ಯಾಂಕ್ ಯು ನಮ್ಮ ಮಧು ಮದಗ ನಮ್ಮ ದೇನಪ್ಪ ಅವರು ಕೂಡ ನಮ್ಮ ಪಾಂಡು ಅವರಿಗೆ ಕೂಡ ಎರಡ್ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ರು ಹೋಗುವಾಗ ಊಟ ಮಾಡಿ ಹೋರಿ ಸೀರಿಕಾರ ನಮ್ಮ ದೇನು ನಮ್ಮ ಈ ನಾಟಕ ನೋಡಿ ಲಗ್ನ ಆಗಿದ್ ನೋಡಿ